ಈಗ ಹನುಮಂತು ಡೈರೆಕ್ಟ್ ಫಿನಾಲೆಗೆ ಬಂದಿದ್ದಾನೆ.
ಹಾ.
ಹಾ, ಏನ್ ಅನ್ನಿಸ್ತಾ ಇದೆ? ಎಷ್ಟು ಖುಷಿ ಇದೆ? ಚೆನ್ನಾಗ್ ಆಡ್ತಾ ಇದ್ದಾನ?
ಸಖತ್ತಾಗ್ ಆಡ್ತಿದ್ದಾನೆ.
ಹಾ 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 ಮತ್ತೆ ಇನ್ ಯಾರು ಇಷ್ಟ ಆಗ್ತಾರೆ, ಯಾರು ಇಷ್ಟ ಆಗಲ್ಲ? ಇಲ್ಲ ಅಣ್ಣ, ಇವ್ರು ಫಿನಾಲೆಗೆ ಬರ್ಬಾರ್ದಾಗಿತ್ತು ಅಂತ ಯಾರು ಅನ್ಸುತ್ತೆ?
ಚೈತ್ರ.
ಚೈತ್ರ ಹೋಗ್ಬಿಟ್ಲಲ್ಲ, ಅದನ್ ಬಿಟ್ಟು ಈಗಿರೋರಲ್ಲಿ?
ಭವ್ಯ.
ಭವ್ಯಗೌಡ ಚೆನ್ನಾಗ್ ಆಡಲ್ಲ. ಓಕೆ, ಈಗ ತ್ರಿವಿಕ್ರಮು ಕೂಡ ಚೆನ್ನಾಗ್ ಆಡ್ತಾನೆ. ಮತ್ತೆ ನಿನ್ನೆ ರಜತ್ತು ಹನುಮಂತನ್ ಏನು ಮಂಜಣ್ಣನ ಬಗ್ಗೆ ತುಂಬಾ ಟಾಂಗ್ ಆಗತ್ತೆ ಗೊತ್ತಾ, ಮೊನ್ನೆ ಮೊನ್ನೆ ಎಪಿಸೋಡ್ ಅಲ್ಲಿ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಾ. ಹಾ. ಹೌದು. ಏ, ಅವ್ರ ಏನ್ಕೂ ಆಡ್ಬಾರ್ದು ಅನ್ಸುತ್ತ.
ಹ್ಮ್
ಸುಮ್ನೆ ಏನ್ಕಾದ್ರೂ ಬಂದ್ರು ಅಲ್ಲಿ ಒಳಗಡೆ.
ಯಾರು?
ಏ, ಅವ್ರೇ ಇವ್ರು ರಜತು.
ರಜತ.
ಹಾ.
ಈಗ ಎಲ್ರೂನು ಮತ್ತೆ ಜನಗಳು ಸಖತ್ತಾಗ್ ಆಡ್ತಾನೆ ರಜತ್, ಸಖತ್ತಾಗ್ ಬೈತಾನೆ ಅಂತ ಅಂತಾರಲ್ಲ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಅಣ್ಣ ಅವೆಲ್ಲ ಡೂಪು ಅಣ್ಣ, ಬರೀ ಡೂಪು, ಎಲ್ಲ ಸೂಪು.
ಹ್ಮ್ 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 ಬರೀ ಡೂಪು ಎಲ್ಲ ಸೂಪು.
ಹ್ಮ್.
ಸೂಪರ್. ಎಸ್, ನಿಮ್ಗೆ ಯಾರು ಇಷ್ಟನಪ್ಪ?
ಅಣ್ಣ, ನನ್ಗೆ Hanumanta ಇಷ್ಟ.
Hanumanta ಇಷ್ಟ. ಯಾಕೆ ಇಷ್ಟ ಹನುಮಂತು?
ಆ, Hanumanta ಅವರು ಚೆನ್ನಾಗ್ ಆಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಕೆಟ್ಟ ಕೆಟ್ಟದಾಗ ಯಾರಿಗೂ ಬೈಯಲ್ಲ, ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಅಣ್ಣ.
ಹ್ಮ್ ಹ್ಮ್ ಮತ್ತೆ ಬಿಗ್ ಬಾಸ್ ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಅಷ್ಟೇ. ಅಣ್ಣ, ಖುಷಿ ಆಗುತ್ತೆ.
ಹ್ಮ್ ಯಾಕೆ ಖುಷಿ ಆಗುತ್ತೆ?
ಆ, ಇದು Hanumanta ಚೆನ್ನಾಗ್ ಆಡ್ತಾರೆ, ಅದಕ್ಕೆ ನನಗೆ ಖುಷಿ ಆಗುತ್ತೆ ಅಣ್ಣ.
ಹಾ, ಓಕೆ ಓಕೆ ಈ ಸರಿ ಯಾರು ಗೆಲ್ಬೇಕಪ್ಪ ನಿನ್ ಪ್ರಕಾರ?
ಹನುಮಂತು ಅಣ್ಣ.
Hanumanta ಗೆಲ್ಬೇಕು. ಓಕೆ, ನೀನು?
ಅಣ್ಣ ರಜತ್.
ರಜತ್ ಗೆಲ್ಬೇಕು. ಹಾ, ರಜತ್ ರಜತ್ ಬಗ್ಗೆ ಏನ್ ಅನ್ಸುತ್ತೆ? ರಜತ್ ಸಖತ್ತಾಗಿ ಆಡ್ತಾ ಇದ್ದಾನೆ ಮಂಜು ಅಣ್ಣಂಗೆಲ್ಲ.
ಅಣ್ಣ ಸಖತ್ತಾಗ್ ಆಡ್ತಾನಣ್ಣ. ಮರ್ಯಾದೆ ಕೊಡೋಕ್ ಮರ್ಯಾದೆ ಕೊಡೋರಿಗೆ ಕೊಡ್ತಾನೆ, ಮರ್ಯಾದೆ ಕೊಡ್ದಿದ್ರೆ ಕೊಡಲ್ಲ.
ಹ್ಮ್ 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 ಹ್ಮ್
ಅಷ್ಟೇ ಅವನಿಗೆ ಬೇಕಾಗಿರೋದು. ಅವನಿರೋ ಬಂದಿರೋದು ಹಂಗೆ, ಹೋಗೋದು ಹಂಗೆ, ಅಷ್ಟೇ ನಮಗ್ ಬೇಕಾಗಿರೋದು.
ಹ್ಮ್ ಹ್ಮ್ ಓಕೆ, ಈಗ ರಜತ್ ಹನುಮಂತು ಇವ್ರು ಮಂಜಣ್ಣಂಗೆ ಸರಿಯಾಗಿ ಬೈತಾರೆ.
ಹ್ಮ್
ಹಾ, ಮಂಜಣ್ಣ ನೀನು ಏನೋ ಹುಡುಗಿರ ಎದ್ರಿಗೆ ಮಾತ್ರ ಹುಲಿ ಅಷ್ಟೇನೆ, ನಮ್ಮಂತವ್ರ ಹತ್ರ ಎಲ್ಲ ಇಲಿ ನರಿ, ಆ, ಬಾಲ ಕಟ್ ಮಾಡಿರೋ ನರಿ ಹಂಗೆ ಹಿಂಗೆ ಅಂತ ಅಂತಾರೆ.
ಹ್ಮ್ ಹುಡ್ಗಿರ್ ಎದ್ರಿಗೆ ಮಾತ್ರ ಒಳಿ ಕಟ್ ಬಾಲ ಕಟ್ ಮಾಡಿರೋ ನರಿ ಅಂತಾರೆ.
ಹ್ಮ್ ಸೈಡ್ ಬರಪ್ಪ ಹಂಗೆ. ಹಾ
ಅಣ್ಣ ತುಂಬಾ ಖುಷಿ ಆಗುತ್ತೆ ಅಣ್ಣ ರಜತ್ ಇದ್ರೆ.
ಹಾ
ಮಾತಾಡೋದು ಸಖತ್ತಾಗಿ ಮಾತಾಡ್ತಾನೆ, ಅದಕ್ಕೆ ನಂಗೆ ರಜತ್ ಇಷ್ಟ.
ಹಾ ರಜತ್ ಇಷ್ಟ. ಈಗ ಹನುಮಂತಂಗೆ ಫಿನಾಲೆ ಟಿಕೆಟ್ ನಮ್ಮ ಶರಣ್ ಅವ್ರು ಕೊಟ್ರು, ಏನ್ ಅನ್ನಿಸ್ತಾ ಇದೆ?
ಸಿಕ್ಕೈತೆ, ತುಂಬಾ ಖುಷಿ ಆಗುತ್ತೆ ಅಣ್ಣ.
ಈಗ ಯಾರ್ಯಾರು ಫೈನಲ್ ಬರ್ಬೋದು? ಫಿನಾಲೆಗೆ ಯಾರ್ಯಾರು ಬರ್ಬೋದು?
ಅಣ್ಣ ಹನುಮಂತು, ರಜತ್, ತ್ರಿವಿಕ್ರಮ್, ಆಮೇಲೆ ಗೌತಮ್,
ಹಾ ಹಾ ಮೂರು. ಹಾ, ಗೌತಮ್ ನಾಲ್ಕು. ಇನ್ನು ಮೋಕ್ಷಿತ ಫಿನಾಲೆ ಟಿಕೆಟ್ ಸಿಕ್ಬಿಟ್ಟಿದೆಯಲ್ಲ ಅದೇ ಐದು.
ಮೋಕ್ಷಿತ.
ಓಕೆ, ನಿಮ್ಗೆ ಏನ್ ಅನ್ಸುತ್ತೆ, ಯಾರು ಗೆಲ್ಬೇಕು?
ಹನುಮಂತು.
ಹನುಮಂತ ಗೆಲ್ಬೇಕು. ಯಾಕೆ?
ಅವ್ನ್ ಚೆನ್ನಾಗ್ ಆಡ್ತಾನೆ, ಚೆನ್ನಾಗಿ ಎಲ್ಲರ ಜೊತೆ ಮಾತಾಡ್ತಾನೆ, ಎಲ್ಲರ ಜೊತೆ ಒಂದಾಗಿರ್ತಾನೆ, ಎಲ್ಲರ ಜೊತೆಗೆ ಒಂದಾಗಿರ್ತಾನೆ, ಚೆನ್ನಾಗ್ ಹಾಡ್ ಹೇಳ್ತಾನೆ, ಎಲ್ಲರಿಗೂ ಮರ್ಯಾದೆ ಕೊಡ್ತಾನೆ.
ಹಾ, ಸೈಡ್ ಬರ್ರಿ, ಸೈಡ್ ಬರ್ರಿ ಹಿಂಗೆ. ಹಾ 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 ಲಾಕ್ ಮಾಡಿ.
ಅದಕ್ಕೆ ಅವನಿಗೆ ನನಗೆ ತುಂಬಾ ಇಷ್ಟ.
ಹಾ, ಡೈಲಿ ನೀನ್ ನೋಡ್ತೀಯ ಬಿಗ್ ಬಾಸ್?
ಹಾ, ಡೈಲಿ ನೋಡ್ತೀನಿ.
ಹಾ, ಓಕೆ. ಈಗ ನೆಕ್ಸ್ಟ್ ಈ ವಾರದಲ್ಲಿ ಮಿಡ್ ಎಲಿಮಿನೇಷನ್ ಅಲ್ಲಿ ಡಬಲ್ ಎಲಿಮಿನೇಷನ್ ಇದೆ ಅಲ್ವಾ?
ಹೌದು. ಹಾ,
ಯಾರ್ಯಾರು ಆಗ್ಬೇಕು?
ನನಗೆ ಭವ್ಯ, ಮೋಕ್ಷಿತ.
ಹ್ಮ್ ಭವ್ಯ, ಮೋಕ್ಷಿತ. ಮೋಕ್ಷಿತಂಗ್ ಫಿನಾಲೆ ಟಿಕೆಟ್ ಸಿಕ್ಬಿಡ್ತಲ್ಲ, ಹನುಮಂತನ ನಿನ್ನೆ ಕೊಟ್ನಲ್ಲ.
ಹ?
ಅದೇನೋ
ಅದನ್ ಬಿಟ್ರೆ ಈಗ ಮೋಕ್ಷಿತ ಬಿಟ್ರೆ?
ಮೋಕ್ಷಿತ ಬಿಟ್ರೆ ಮಂಜಣ್ಣ.
ಹ್ಮ್ ಮಂಜಣ್ಣ ಹೋಗ್ಬೇಕು. ಯಾಕೆ ಮಂಜಣ್ಣ ಹೋಗ್ಬೇಕು?
ಮಂಜಣ್ಣ ಎಲ್ಲರ ಜೊತೆ ಒಂದಾಗಿರಲ್ಲ.
ಹ್ಮ್ ಹ್ಮ್
ಅವರು ಅವರಿಬ್ರ ಜೊತೆ ಮೋಕ್ಷಿತ, ಭವ್ಯ ಭವ್ಯ ಅಂತೀನಿ, ಗೌತಮಿ ಜೊತೆ ಒಂದಾಗಿರ್ತಾನೆ, ಅದಕ್ಕೆ.
ಹಾ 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 ಹ್ಮ್ ಓಕೆ, ಇನ್ನ ನೀನಲ್ವ? ಹಾ, ನಿನ್ಗೆ ಯಾರು ಇಷ್ಟನು?
ಹನುಮಂತು.
ಯಾಕೆ ಇಷ್ಟ Hanumanta ನಿನ್ಗೆ?
ಅವನು ಒಳ್ಳೆ ಟ್ಯಾಲೆಂಟ್ ಇದೆ, ಒಳ್ಳೆ ಆಟಗಾರ, ಅದಕ್ಕೆ
ಹಾ ಹಾ ಓಕೆ, ಇನ್ನಿದ್ದವ್ರೆಲ್ರೂ ಚೆನ್ನಾಗಿ ಆಡ್ತಾ ಇದಾರಲ್ಲ ಹಂಗಾದ್ರೆ.
ಆಡ್ತಾ ಇದ್ದಾರೆ.
ಹಾ
ಹನುಮಂತು ಈಗ ಬಂದಾಗಿಂದ ಫುಲ್ಲು ಖುಷಿ ಇದೆ, ಅದಕ್ಕೆ.
ಹಾ ಓಕೆ, ಈಗ ಹನುಮಂತು ನಿನಗೆ ಇಷ್ಟ. ಹಾ, ಹನುಮಂತಗ್ ಫಿನಾಲೆ ಟಿಕೆಟ್ ಸಿಕ್ಕಿದೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ ನಿನ್ಗೆ?
Thank ನಂಗೆ ಖುಷಿ ಅನ್ನಿಸ್ತಾ ಇದೆ.
ಹ್ಮ್ ಅಲ್ಲ, ಈಗ ಮೋಕ್ಷಿತನ ಗೆಲ್ಲಿಸ್ತೀನಿ ಬಿಗ್ ಬಾಸ್ ನಲ್ಲಿ ಅಂತಾರಲ್ಲ, ಏನ್ ನಿಮ್ಗೆ ಏನ್ ಅನ್ಸುತ್ತೆ?
ಅವೆಲ್ಲ ಸುಳ್ಳು ಡೂಪು ಅಣ್ಣ.
ಹಾ ಏನ್ ಅಲ್ಲ, ಈಗ ಮೋಕ್ಷಿತನೇ ಗೆಲ್ಲಿಸ್ಬೇಕು.
ಅವೆಲ್ಲ ಸುಳ್ಳು ಡೂಪಣ. ಮಂಜನೇ ಗೆಲ್ಲೋದು. ಅವರೆಲ್ಲ ಸೈಕೆಲ್ಲ ಮಾಡ್ತಾನೆ ಮಂಜ.
ಹಾ ಹಾ
ಎಲ್ಲರಿಗೂ ರಜತು ಎಲ್ಲ ಕಲಿ, ಎಲ್ಲ ಕಲಿ ಕಲಿ ಅವರು.
ಹಾ ಖಾಲಿ. ಹಾ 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 ಹಾ
ಆಮೇಲೆ ಕೆಟ್ಟ ಕೆಟ್ಟ ಮಾತಲ್ಲೆಲ್ಲ ಮಾತಾಡ್ತಾನೆ ರಜತ್. ಆಮೇಲೆ Hanumanta ನೋಡಿದ್ರೆ ಅವನೇನು ಮೋಸ ಮಾಡ್ದಾನೆ ಗೆಲ್ತಾನಣ್ಣ ಅವನು.
ಹ್ಮ್ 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 ನಿನ್ ಪ್ರಕಾರ ಯಾರ್ ಗೆಲ್ಬೇಕು?
ಅದು ಅವ್ನ್ ಟ್ಯಾಲೆಂಟ್ ಅಣ್ಣ. ಆ ಹನುಮಂತನೇ ಅಣ್ಣ ಗೆಲ್ಲೋದು.
ಹನುಮಂತು ಹನುಮಂತನೇ ಗೆಲ್ಬೇಕು.
ಹನುಮಂತನೇ ಗೆಲ್.
ಓಟಿನ ಪ್ರಕಾರ ಹೋದ್ರೆ ಹನುಮಂತನೇ ಅಣ್ಣ ಗೆಲ್ಲೋದು.
ಹನುಮಂತನೇ.
ಹಾ ಹಾ ಹಾ
ಹೌದು ಅಣ್ಣ.
ಅಣ್ಣ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾನಣ್ಣ.
ಈಗ ಹಾ
ಅವರು ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತಾನೆ.
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ ಆಡ ಆಟ ಆಡ್ತಾನೆ.
ಹೋದಾಟದಲ್ಲಿ ಬಾಲ್ ಹೊಡಿ ಬಾಲ್ ಎಸಿಬೇಕಾರೆ ಭವ್ಯ ಅವ್ರಿಗೆ ಹೊಡೆದ್ರು.
ಹ್ಮ್ ಭವ್ಯ ಭವ್ಯ ಹ್ಮ್ ಹ್ಮ್
ಆದ್ರೂ ಅವನು ಸುಮ್ನೆ ಇದ್ದ, ಹೊಡಿಲಿಲ್ಲ ಅವನು,
ಬಿಗ್ ಬಾಸ್ ಹೇಳ್ತಾರೆ
ಹ್ಮ್ ಹ್ಮ್ ಹ್ಮ್
ತಿರುಗ್ಸ್ ಹೊಡಿಲಿಲ್ಲ ಅವನು. ಕಿಚ್ಚ ಸುದೀಪ್ ಹೇಳಿದ್ರು ಅವರು, ಅವ್ನ್ಗಿರೋ ಟ್ಯಾಲೆಂಟ್ಗೆ ಅವನೇನೋ ನಂಗೆ ತಿರುಗ್ಸ್ ಹೊಡೆದಿದ್ರೆ ನೀನ್ ಇರ್ತಿರ್ಲಿಲ್ಲ ಅಂತ.
ಹ್ಮ್ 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 ಹ್ಮ್
ಅದು ಅವ್ನ್ ಟ್ಯಾಲೆಂಟ್.
ಅಣ್ಣ, ಅದೇ ಬೇರೆ ಯಾರು
ಕಿಚ್ಚ ಸರ್ ಇದೇ ಎಪಿಸೋಡ್ ಅಲ್ಲ ಅಣ್ಣ ಜಾಸ್ತಿ ನಗ್ತಿರೋದವ್ರು.
ಹ್ಮ್ ಹ್ಮ್ ಈ ಸೀಸನ್ ಅಲ್ಲಿ ಈ ಸೀಸನ್ ಅಲ್ಲಿ ಈ ಸೀಸನ್
ಹನುಮಂತನಿಂದಾನೇ ಅಣ್ಣ.
Hanumanta ಬಂದಿ
ಸೀಸನ್
Hanumanta ಬಂದು ಎಲ್ಲರಿಗೂ ಅಣ್ಣ.
Hanumanta ಬಂದಾಗಿಂದ
ಹಾ
ಅವ್ರು ಜಾಸ್ತಿ ನಗ್ತಿದಾರೆ.
Hanumanta ಬಂದಾಗಿಂದ ಅವ್ರ ಕಿಚ್ಚ ಸರ್ ನಗುನೇ ನೋಡ್ತಾ ಇದ್ವಿ.
ಹಾ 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 ಓಕೆ, ಅವ್ರದೇ ಒಂದು ಖುಷಿ.
ನಮ್ಗೆ ಅವ್ರದ್ದೇ ಒಂದ್ ಖುಷಿ.
ನೋಡಕ್ಕೆ ಒಂಥರ ಖುಷಿ ಅದು.
ಓಕೆ, ಈಗ ಮಿಡ್ ಎಲಿಮಿನೇಷನ್ ನಿಮ್ ಪ್ರಕಾರ ಯಾರಪ್ಪ ಹೋಗ್ಬೇಕು, ಯಾರ್ಯಾರು ಹೋಗ್ಬೇಕಪ್ಪ? ಎಲ್ರು ಹಾ
ಭವ್ಯ ಅಣ್ಣ, ಭವ್ಯ ಅಣ್ಣ, ಭವ್ಯ ಭವ್ಯ ಅಣ್ಣ.
ಭವ್ಯ, ಇನ್ನೊಬ್ರು ಮಂಜಣ್ಣ.
ಮಂಜಣ್ಣ.
ಭವ್ಯ ಮಂಜಣ್ಣ ಹೋಗ್ಬೇಕು. ಮಂಜಣ್ಣ ಗೇಮ್ನೆಲ್ಲ ಚೆನ್ನಾಗ್ ಆಡ್ತಾರೆ, ಸ್ಟ್ರಾಟರ್ಜಿ ಯೂಸ್ ಮಾಡ್ತಾರೆ ಅಂತಾರಲ್ಲಪ್ಪ.
ಅಣ್ಣ ನಾಕ್ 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 ನಾಲ್ಕು ವಾರದಿಂದ ಅವ್ರೇನು ತೋರ್ಸಿಲ್ಲ ಅಣ್ಣ.
ನಾಲ್ಕು ವಾರಗಳಿಂದ ಖಾಲಿ ಪಲಾವ್ ಆಗಿದ್ದಾರೆ.
ಹ್ಮ್ ಖಾಲಿ ಪಲಾವ್ ಎಲ್ಲ
ಹ್ಮ್
ಅಣ್ಣ ಮತ್ತೆ ಮಂಜಣ್ಣ ರಾಜ
ಖಾಲಿ ಖಾಲಿ ಅವರೆಲ್ಲ.
ಹೇಳಿಲ್ವಾ ಅಣ್ಣ?
ಆಗಿದ್ದಾಗ ಕಾರ್ ಶಿಷ್ಯರನ್ನ ಎತ್ತಿ ಬಿಸಾಕ್ತಾರಣ್ಣ, ಅದಕ್ಕೆ
ಅಣ್ಣ, ರಜತ್ ಹೇಳಿಲ್ವಾ
ಹ್ಮ್ ಹ್ಮ್
ಅದಕ್ಕೆ ಅವ್ರು ಹೋಗ್ಬೇಕು.
ಬಾಲ ಕಟ್ ಮಾಡಿರೋ ನದಿ ನೀನು ಅಂತ?
<laughs> ಓಕೆ, ನಿನ್ ಪ್ರಕಾರ ಯಾರು ಗೆಲ್ಬೇಕಪ್ಪ ಬಿಗ್ ಬಾಸ್ ಅಲ್ಲಿ?
ಅಷ್ಟೇ.
ಹನುಮಂತು.
ಹನುಮಂತನೇ ಗೆಲ್ಬೇಕು. ಯಾಕೆ ಗೆಲ್ಬೇಕು ಹನುಮಂತ?
ಯಾಕಂದ್ರೆ ಅವರು ತೋ ಸ್ಟ್ರಾಟಜಿ ತೋರ್ಸೋ ಟೈಮಲ್ಲಿ ತೋರಿಸ್ತಾರೆ.
ಹಾ ಅಲ್ಲ
ಯಾರಿಗಾರು ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಅಂದಾಗೆಲ್ಲ ಕೊಡ್ತಾರೆ.
ಹಾ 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 ಅಂದ್ರೆ ಯಾರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ಬೇಕೋ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಯಾವ ಟೈಮ್ ನಲ್ಲಿ ಸ್ಟ್ರಾಟರ್ಜಿ ಯೂಸ್ ಮಾಡ್ಬೇಕೋ ಸ್ಟ್ರಾಟರ್ಜಿ ಯೂಸ್ ಮಾಡ್ತಾರೆ ಅಂತ.
ಹ್ಮ್
ಈಗ ಜನಗಳು ಮಾತಾಡ್ತಾ ಇರೋದು ಅನ್ನ ಹನುಮಂತನ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ, ಆದ್ರೆ ಗೆಲ್ಲೋಸೋದ್ ಮಾತ್ರ ಮೋಕ್ಷಿತನ ಅಂತ ಹೇಳ್ತಾರಲ್ಲ, ಏನ್ ಕತೆ?
ಆಗಲ್ಲ ಅಣ್ಣ.
ಹ್ಮ್
ಹನುಮಂತು, ಹನುಮಂತನೇ ಗೆಲ್ಲೋದು.
ಹ್ಮ್ ಹಳ್ಳಿ ಹುಡುಗ ಗೆಲ್ಬೇಕು ನಿಮ್ ಪ್ರಕಾರ. ಹಾ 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 ಹನುಮಂತನೇ ಗೆಲ್ಬೇಕು.
ಅವರೇ ಗೆಲ್ಬೇಕು ನಮ್ಗೆ.
ಏ ಮತ್ತೆ ನೀನ್ ರಜತ್ ಗೆಲ್ಬೇಕು ಅಂದಲ್ಲ?
ಅಣ್ಣ, ರಜತ್ ಗೆಲ್ ಆಟ ಆಡ್ತಾರೆ, ಅವ್ರು ಯಾವಾಗ ಹೋಯ್ತಾರೆ ಯಾರಿಗೂ ಗೊತ್ತಿರಲ್ಲ.
ಹ್ಮ್ ಅಂದ್ರೆ ರಜತ್.
ಬಟ್ ಅವ್ರು ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ.
ಹ್ಮ್
ಕೆಟ್ಟ ಕೆಟ್ಟ ಮಾತಾಡೋದೇ ಮಾತಾಡೋದು.
ಕೆಟ್ಟ ಕೆಟ್ಟ ಭಾಷೆಲ್ ಮಾತಾಡೋದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಿಗ್ ಬಾಸ್ ಬೈದವ್ರೆ, ಆ ತರ ಎಲ್ಲ ಮಾತಾಡಂಗಿಲ್ಲ, ಇಲ್ಲಾಂದ್ರೆ ನಾಮಿನೇಟ್ ಮಾಡ್ತೀವಿ ನಿನ್ನ ಅಂತ.
ಹ್ಮ್
ಕಿಚ್ಚ ಸರ್ ಒಂದ್ ವಾರ ಅವ್ರಿಗೆ ಬೈದಿದ್ರು, ಆ ತರ ಎಲ್ಲ ಕೆಟ್ಟ ಭಾಷೆ ಕೆಟ್ಟ ಭಾಷೆ ಮಾತಾಡಿದ್ರೆ ನಾವೇ ಕಳಿಸ್ತೀವಿ ಅಂತ.
ಹಾ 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 ಆದ್ರೂ ಮಾತಾಡ್ತಾ ಇದಾರಲ್ಲ ಮತ್ತೆ ರಜತ್ ಅವರು ಸುಮ್ನೆ ಇದಾರಲ್ಲ.
ಸರ್, ಅವೆಲ್ಲ ಡೂಪು.
ಹ್ಮ್ ರಜತ್ ಇರೋದೇ ಡೂಪು.
ಹಾ, ಸ್ಕೋಪ್ ಅಷ್ಟೇ.
ಕೋಪ್ ತಗಂತಾರೆ.
ಸ್ಕೋಪ್ Raja.
ಓಕೆಪ್ಪ, thank you thank you ಕಣ್ರಪ್ಪ, ಚೆನ್ನಾಗಿ ಓದ್ಕೊಳ್ರು. ಓಕೆ ಓಕೆ ಪುಟ್ಟ, ಈಗ ನಮಸ್ತೆ. ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು? ಯಾರ್ ಗೆಲ್ಬೇಕು ಅನ್ಸುತ್ತೆ? ಯಾರ್ ಚೆನ್ನಾಗ್ ಆಡ್ತಾ ಇದಾರೆ?
ನಂಗೆ ಮೋಕ್ಷಿತ ಇಷ್ಟ.
ಮೋಕ್ಷಿತ ಇಷ್ಟ ಆಗ್ತಾಳೆ. ನೀನು ಮೋಕ್ಷಿತ ತರಾನೇ ಕಾಣಿಸ್ತಾ ಇದೀಯ. ಈಗ ಹನುಮಂತನ್ಗೆ ಫಿನಾಲೆ ಟಿಕೆಟ್ ಸಿಕ್ಕಿದೆ ಫಸ್ಟೇನೆ. ಇಡೀ ಕರ್ನಾಟಕ Hanumanta ಗೆಲ್ಬೇಕು Hanumanta ಗೆಲ್ಬೇಕು ಅಂತ ಅಂತ ಇದೆ. ತುಂಬಾ ಜನಗಳು ನಾವು ಕೇಳೋದಕ್ ಹೋದಾಗ ನೀವು ಮೋಕ್ಷಿತ ಗೆಲ್ಬೇಕು ಅಂತ ಅಂದ್ರಿ. ಸೊ ಅದ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅಂಕಲ್ ಅವ್ರನ್ನೆಲ್ಲ ಅವ್ರನ್ನೆಲ್ಲ ಕಳ್ಸಿ.
ಏನಿಲ್ಲ ಪುಟ್ಟ, ನೀನ್ ಆರಾಮಾಗಿ ಮಾತಾಡು.
ಕ್ಯಾರೆಕ್ಟರ್ ಚೆನ್ನಾಗಿದೆ, ತುಂಬಾನು ಚೆನ್ನಾಗಿ ಆಡ್ತಾರೆ, ಅದಕ್ಕೆ ಇಷ್ಟ.
ಹಾ ಹೌದಾ? ಓಕೆ ಅಕ್ಕ, ಬಿಗ್ ಬಾಸ್ ನೋಡ್ತೀರಾ ತಾವು?
ನೋಡ್ತೀನಿ.
ಯಾರ್ ಗೆಲ್ಬೇಕು ನಿಮ್ ಪ್ರಕಾರ?
ನಮ್ ಪ್ರಕಾರ ಹುಡುಗನ ಹೆಸರೇನ ದಾವಣಗೆರೆ ಹನುಮಂತು.
Hanumanta. ಯಾಕ್ ಗೆಲ್ಬೇಕಕ್ಕ ಹನುಮಂತು?
ಅವನು ಒಬ್ಬ ಚೆನ್ನಾಗ್ ಆಡ್ತಾನೆ, ಜನಗಳಿಗೆ ಮರ್ಯಾದೆನೂ ಕೊಡ್ತಾನೆ, ಎಲ್ಲಾ ರೀತಿನಲ್ಲೂ ಒಳ್ಳೆಯವನು.
ಹಾ ಹ್ಮ್ ಓಕೆ. ಈಗ ಮೊನ್ನೆ ಭವ್ಯ ಗೌಡ ಹನುಮಂತಂಗ್ ಹೊಡೆದಿದ್ರು ಗೊತ್ತಾ? ನೋಡಿದೀರಾ?
ಓ, ನಾನ್ ನೋಡಿಲ್ಲ.
ಏನ್ ಅನ್ಸುತ್ತೆ? ನೋಡಿಲ್ವಾ? ಓಕೆ, ನಿಮ್ ಪ್ರಕಾರ ಹನುಮಂತು ಗೆಲ್ಬೇಕು.
Hanumanta ಗೆಲ್ಬೇಕು.
ಹಾ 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 ಈಗ ಹನುಮಂತಂಗ್ ಫಿನಾಲೆ ಟಿಕೆಟ್ ಸಿಕ್ಕಿದೆ, ಎಷ್ಟು ಖುಷಿ ಇದೆ?
ಹೌದು, ಖುಷಿ, ತುಂಬಾನೇ ಖುಷಿ ಇದೆ.
ಹ್ಮ್ ಹ್ಮ್ ಹ್ಮ್
ನಮ್ ಕನ್ನಡಿಗರಿಗೆ, ನಮ್ಮ ಜಿ- ದಾವಣಗೆರೆ ಜಿಲ್ಲೆಗೆ ಹೆಮ್ಮೆ.
ಸರಿ ಅಕ್ಕ, ಆಯ್ತು. ಬಿಗ್ ಬಾಸ್ ನೋಡ್ತೀರಾ ಪುಟ್ಟ?
ಹಾ,
ಯಾರ್ ಗೆಲ್ಬೇಕು ನಿಮ್ ಪ್ರಕಾರ?
ನನ್ ಪ್ರಕಾರ ತ್ರಿವಿಕ್ರಮ್.
ಹೌದು, ಸೂಪರ್. ಈಗ ತ್ರಿವಿಕ್ರಮ್ಗೆ ಫಿನಾಲೆ ಟಿಕೆಟ್ ಮಿಸ್ ಆಗಿದೆ, ನಾಮಿನೇಷನ್ ಆಗಿ ನಾಮಿನೇಷನ್ ಅವನು ಬಂದಿದ್ದಾನೆ.
ಹೌದು, ಅವರು ಚೆನ್ನಾಗಿ ಈ ಅಂದ್ರೆ ಈ ವಾರದಲ್ಲೆಲ್ಲ ಚೆನ್ನಾಗಿ ಗೇಮ್ ಮಾಡಿ ಗೇಮ್ ಆಡಿದ್ದಾರೆ, ಪಾರ್ಟಿಸ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದ್ ಭರವಸೆ ಇದೆ.
ಹ್ಮ್
ಅವ್ರು ಗೆದ್ದಿಲ್ಲ ಅಂದ್ರೂ ಹನುಮಂತು ಗೆಲ್ಬೇಕು.
ಹನುಮಂತು ಗೆಲ್ಬೇಕು ಅಂದ್ರೆ ತ್ರಿವಿಕ್ರಮ್ ಬಿಟ್ರೆ ನೆಕ್ಸ್ಟ್ ಹನುಮಂತು ಗೆಲ್ಬೇಕು.
ಗೆಲ್ಬೇಕು ಹನುಮಂತು.
ಹ್ಮ್ ಈಗ ಹನುಮಂತಂಗೆ ನೀವು ಭವ್ಯ ಹೊಡೆದಿದ್ ನೋಡಿದ್ರಾ?
ಹಾ, ಹರ್ಟ್ ಆಗುತ್ತೆ.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ? ಹ್ಮ್
ಭವ್ಯ ಅವರು ಸಡನ್ ಆಗಿ ಆಕ್ಷನ್ ತಗೋಬಾರ್ದಿತ್ತು.
ಹ್ಮ್
ಅವರು ಬೈ ಮಿಸ್ ಆಗಿ ಹೊಡೆದಿದ್ದಾರೆ ಅಂತ ಆ, ಒಂದು ಬೇಜಾರಿದೆ.
ಹ್ಮ್
ಬೈ ಮಿಸ್ ಆಗಿ ಹೊಡೆದಿದಾರೋ ಇಲ್ವಾ ಗೊತ್ತಿಲ್ದಲೆ ಹೊಡೆದಿದಾರೋ, ಅದು ಅವ್ರಿಗೆ ಏನಾದ್ರೂ ಅವ್ರಿಗೆ ಹೊಡಿಬಾರ್ದಿತ್ತು Hanumanta ಅವರಿಗೆ.
ಹ್ಮ್ ಹ್ಮ್ ಹನುಮಂತು ಹೊಡಿಬಾರ್ದಾಗಿತ್ತು.
ಹ್ಮ್
ಓಕೆ, ಈಗ ನೆಕ್ಸ್ಟ್ ಈ ವಾರ ಮಿಡ್ ಎಲಿಮಿನೇಷನ್ ಅಲ್ಲಿ ಇಬ್ರು ಹೋಗ್ಬೇಕು ಹೊರಗಡೆಗೆ ಅಂತ ಇದೆ ರೂಲ್ಸ್, ಗೊತ್ತಿದ್ಯಾ?
ಹ್ಮ್
ಸೊ ನಿಮ್ ಪ್ರಕಾರ ಯಾರು ಹೋಗ್ಬೇಕು ಮಿಡ್ ಎಲಿಮಿನೇಷನ್ ಅಲ್ಲಿ?
ಗೌತಮಿ ಇಲ್ಲ ಧನ್ರಾಜ್.
ಹ್ಮ್ ಗೌತಮಿ ಧನ್ರಾಜ್ ಇಬ್ರು ಹೋಗ್ಬೋದು. ಅಲ್ಲ, ಹೋಗಿಲ್ಲ, ಒಟ್ನಲ್ಲಿ ಕಳಿಸ್ಲೇಬೇಕು ಈ ವಾರ ಬಿಗ್ ಬಾಸ್ ನಲ್ಲಿ.
ಈ ವೀಕಲ್ಲಿ ಕಳಿಸ್ತಾರಲ್ಲ, ಈ ವಾರದಲ್ಲಿ ಗೌತಮಿ ಅವ್ರ ಧನ್ರಾಜ್, ಇಲ್ಲ ಅಂದ್ರೆ ಭವ್ಯ.
ಹಾ, ಈ ವಾರದಲ್ಲಿ ಗೌತಮಿ ಮತ್ತೆ ಧನ್ರಾಜ್ ಇವ್ರಿಬ್ರಲ್ಲಿ ಯಾರಾದ್ರೂ ಹೋಗ್ಬೋದು. ಹಾ, ಭವ್ಯ ಗೌಡ. ಓಕೆ, ಈಗ ಟೋಟಲ್ ಯಾರ್ಯಾರು ಫಿನಾಲೆಗೆ ಬರ್ಬೋದು? ಇಲ್ಲ ಇವ್ರು ಬರ್ತಾರೆ ಪರ್ಫೆಕ್ಟ್ ಆಗಿ ಫಿನಾಲೆಗೆ ಬರ್ತಾರೆ ಐದ್ ಜನ ಅಂತ ಅನ್ನೋದು.
ಹ್ಮ್ ಇವ್ರು ಪಾರು ಸೀರಿಯಲ್ ಅಲ್ಲಿ ಮಾಡ್ತಾರಲ್ಲ, ಅವ್ರ ನೇಮ್ ಮೋಕ್ಷಿತ, ತ್ರಿವಿ, ಆಮೇಲೆ ಹನುಮಂತು.
ಮಾ- ಮೋಕ್ಷಿತ. ಹ್ಮ್ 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 ಮೂರ್ ಜನ ಆಯ್ತು. ಇನ್ನಿಬ್ರು?
ಮೂರ್ ಜನ. ಇನ್ನೊಬ್ರು ಮಂಜು, ಮಂಜಣ್ಣ, ಆಮೇಲೆ ಭವ್ಯ
ನಾಲ್ಕು. ಹಾ
ಬರೋಣ ಅಷ್ಟೇ ಬಿಡಿ.
ಅಷ್ಟೇ.
ಹಾ, ಇನ್ನೊಬ್ರು?
ಜಾಲಿ ಜಾಲಿ.
ಇನ್ನೊಬ್ರು ಗೌತಮ್.
ಯಾರು ಬರಲ್ಲ.
ಹಾ, ಗೌತಮ್.
ಗೌತಮ್.
ಐದ್ ಜನ ಬರ್ಬೇಕು ನಿಮ್ ಪ್ರಕಾರ. ಓಕೆ ಅಮ್ಮ, thank you. ಈಗ ತ್ರಿವಿಕ್ರಮ್ನ ನಾವು ಇಂಟರ್ವ್ಯೂ ಮಾಡ್ಕೊಂಡ್ ಬರೋದಕ್ಕೆ ಅಂತ ಹೋಗ್ತೀವಿ. ಸೊ ತ್ರಿವಿಕ್ರಮ್ಗೆ ನೀನು ಆ, ಅಂದ್ರೆ ನಿನ್ ಕಡೆಯಿಂದ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀಯ?
ಲವ್ you and ಚೆನ್ನಾಗ್ ಆಡಿ.
ಅಲ್ಲಿ ನೋಡ್ಕೊಂಡು ಹೇಳು ಹೇಳು.
ಲವ್ you Trivikram ಅವರೇ, ಚೆನ್ನಾಗ್ ಆಡಿ ಅಂಡ್ ಯಾವಾಗ್ಲೂ ನಮ್ಮ ಹಾರ್ಟಲ್ಲಿ ಇರ್ತೀರಾ.
ಹ್ಮ್, Thanks.
Thank you.